ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ ನಿಮ್ಗೆ, ನಾವು ಊಟದ ಜೊತೆಗೆ ಎಲ್ಲಾನು ಮಾಡ್ಕೊಂಡಿರ್ತೀವಿ. ಪಲ್ಯ, ಚಟ್ನಿ ಪುಡಿ, ಮೊಸರು, ಗುರೋಳ್ ಪುಡಿ, ಚಟ್ನಿ ಪುಡಿ ಎಲ್ಲ ಥರದ್ದು ನಾವು ಮಾಡ್ಕೊಂಡಿರೋ ಸತ್ಯಕ್ಕೆ ಇಂಥದ್ದೊಂದು ಮುದ್ದಿ ಚಟ್ನಿ ಇಲ್ಲ ಅಂದ್ರೆ ಊಟ ಅಷ್ಟು ರುಚಿ ಹತ್ತಂಗಿಲ್ಲ. ಮತ್ತು ಇಂಥ ಚಟ್ನಿ ಇತ್ತಂದ್ರೆ ಎಲ್ಲಾರು ಹುಳಿ ಅನ್ನ ಸಾರು ಅನ್ನೋದಕ್ಕಿಂತ ಚಟ್ನಿ ಅನ್ನನ ಭಾಳ ಊಟ ಮಾಡ್ತಾರೆ. ಈ ಚಟ್ನಿ ಅನ್ನೋದು ಇತ್ತಂದ್ರೆ ಊಟ ಭಾಳ ರುಚಿ ಹತ್ತದ. ಅಂಥದ್ದೊಂದು chutney recipeನ ಈ ವಿಡಿಯೋದೊಳಗೆ ನಾನು ನಿಮ್ಗೆ ತೋರಿಸ್ಲಿಕ್ಕತ್ತೀನಿ. ಇದೇನದ ಬೆಳ್ಳುಳ್ಳಿ ಚಟ್ನಿ ಅದ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬುದನ್ನ ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ. ಇಲ್ಲಿ ಒಂದು ಬುಟ್ಟಿಗೆ ನಾನು 10ರಿಂದ 12 ಒಣ ಮೆಣಸಿನ್ಕಾಯಿ ಹಾಕೊಂಡೀನಿ. ಈಗ ನೋಡ್ರಿ, ಇದಕ್ಕೇನದ ನಾನು ಬಿಸಿನೀರು ಹಾಕ್ಲಿಕತ್ತೀನಿ. ಮೆಣಸಿನ್ಕಾಯಿ ಮುಳುಗುವಷ್ಟು ಬಿಸಿನೀರು ಹಾಕೋಣ. ಇದೇನದ ಒಂದು ತಾಸು ನೆನೆಲಿಕ್ಕೆ ಬಿಡೋಣ ಮುಚ್ಚಿ. ಈಗ ನೋಡ್ರಿ, ಒಂದು ತಾಸು ಆಗ್ಯದ ನೆನೆಸಿಟ್ಟು. ಎಲ್ಲ ನೆಂದವ ಮೆಣಸಿನ್ಕಾಯಿ ಹಿಂಗೆ ದಪ್ಪಾಗ್ಯಾವಷ್ಟು ನೀರಾಗ. ಈಗ ಇವನ್ನ ರುಬ್ಕೊಳ್ಳೋದು ತೋರಿಸ್ತೀನಂತ. ಇಲ್ಲೊಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಇದಕ್ಕೇನದ ನಾನು ಒಂದು ಬಟ್ಲು ಒಣ ಕೊಬ್ಬರಿ ಹಾಕ್ಲಿಕತ್ತೀನಿ. ಒಣ ಕೊಬ್ಬರಿ ಇದ್ದಿದ್ದು ಹೆರಕ್ಲ. ಇಲ್ಲೇ ಒಂದು ಟೊಮೆಟೊ ತೊಗೊಂಡಿ ನಾನು. ಈ ಟೊಮೆಟೊ ಏನದ ಇದಕ್ಕೆ ಹೆಚ್ಚು ಹಾಕೋಣ. ಈಗ ಇಲ್ಲೇನದ ನಾನು ನೆನೆಸಿಟ್ಟಿದ್ದು ನಾ ಮೆಣಸಿನ್ಕಾಯಿನ ಹಾಕ್ಲಿಕತ್ತೀನಿ, ಬಿಸಿನೀರ ನೆನೆಸಿಟ್ಟಿದ್ದು. ಮತ್ತು ಈ ನೀರೇನದ ಇಟ್ಕೊಂಡ್ರೆ ಚಲೋ ಆಗ್ತಂದ್ರೆ ಇದು ಚಟ್ನಿಗೆ ಬೇಕಂದ್ರೆ ಇದೇ ನೀರು ಹಾಕ್ಕೊಂಡು ನಾವು ರುಬ್ಕೋಬೋದು. ಹಿಂಗಾಗಿ ಇದನ್ನ ನೀರು ಹಾಕ್ಕೊಂಡು ರುಬ್ಕೋಣ. ಇದೇನದ ಕಲ್ಲುಪ್ಪು ಹಾಕ್ಲಿಕತ್ತೀನಿ ನಾನು, ರುಚಿಗೆ ಎಷ್ಟು ಬೇಕಷ್ಟು. ಈಗ ಇದನ್ನೇನದ ರುಬ್ಬೋಣ. ಇಷ್ಟು ರುಬ್ಕೊಂಡು ನಾನು ಇದನ್ನ ನೋಡ್ರಿ, ಒಂದೆರಡು ಚಮಚದಷ್ಟು ನೀರು ಹಾಕ್ಕೊಂಡು ಹಿಂಗೆ ಸಣ್ಣಗೆ ರುಬ್ಕೊಂಡಿನಿ. ಈಗ ಇದನ್ನ ಒಗ್ಗರಣೆಗೆ ಹಾಕೋಣ. ಇದು ನೋಡ್ರಿ, ಗ್ಯಾಸ್ ಹತ್ತಿಸಿ ಬಾಣಲೆ ಇಟ್ಕೊಂಡು ಈಗ ಇದಕ್ಕೆ ಏನದ ಎಣ್ಣೆ ಹಾಕೋಣ. ಎಣ್ಣೆ ಒಂಚೂರು ಜಾಸ್ತಿ ಇತ್ತಂದ್ರೆ ಚಟ್ನಿ ತಡೀತದೆ, ರುಚಿನೂ ಆಗ್ತದೆ. ಇಲ್ಲಿ ನಾನು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕೊಂಡಿನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಸಾಸಿವೆ ಹಾಕೋಣ. 1 ಸ್ಪೂನು ಜೀರಿಗೆ ಹಾಕೊಳಕತ್ತೀನಿ. ಇಲ್ಲೇ ಅರ್ಧ ಸ್ಪೂನ್ ನಾನು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಈ ಚಟ್ನಿಗೆ ಹಾಕಲಿಕ್ಕೆ ನಾ ಇಲ್ಲೇ 2 ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿನಿ. ಅಂದ್ರೆ ಇದು ಬೆಳ್ಳುಳ್ಳಿ ಚಟ್ನಿ ಆಗಿರೋದ್ರಿಂದ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಒಂದು 8-10 ಹಸಿಳು ಕರಿಬೇವು ತೊಗೊಂಡಿನಿ. ಈಗ ಒಗ್ಗರಣೆಗೆ ಏನದ ಮೊದಲಿಗೆ ಈ ಬೆಳ್ಳುಳ್ಳಿ ಹಾಕೋಣ. ಏನದ ಬೆಳ್ಳುಳ್ಳಿ ಕೆಂಪಾಗೋವರೆಗೂ ಒಂದು ಸ್ವಲ್ಪ ಏನದ ಕೈ ಆಡ್ಸ್ಕೊಂಡು ಇದ್ರೊಳಗೆ.
ಇವು ಬೆಳ್ಳುಳ್ಳಿ ನೋಡ್ರಿ ಕೆಂಪಾಗ್ಯಾವ. ಹಿಂಗೆ ಕೆಂಪಾತಂದ್ರೆ ಹಸಿ ಉಳಿಯಂಗಿಲ್ಲ, ಅಂದ್ರೆ ಚಟ್ನಿ ಏನಾಗ್ತದೆ, ಚಲೋ ಆಗ್ತದೆ. ಮತ್ತು ಈಗ ಇದಕ್ಕೇನದ ನಾನು ಕರಿಬೇವು ಹಾಕ್ಲಿಕತ್ತೀನಿ. ಈಗೇನದ ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಈ ಚಟ್ನಿನ ಇದಕ್ಕೆ ಹಾಕೊಳಕತ್ತೀನಿ ನಾನು. ಇದು ನೋಡ್ರಿ ಒಂದು 10 ನಿಮಿಷ ಚಲೋತ್ನಂಗೆ ಕುದ್ದದ ಮತ್ತು ಸುತ್ತರದ ಏನದ ಎಣ್ಣೆ ಬಿಟ್ಟದ ನಿಮ್ಗೆ ಕಾಣಿಸ್ತಿರ್ಬೋದು. ಈಗ ಇದಕ್ಕೆ ಏನದ ನಾನಿಲ್ಲೇ ಒಂದು ಚಮಚದಷ್ಟು, ದೊಡ್ಡ ಚಮಚದಷ್ಟು ಸಕ್ಕರೆ ಹಾಕೊಳಕತ್ತೀನಿ. ಇದೇನದ ಅರ್ಧ ಹೋಳು ನಿಂಬೆ ಹಣ್ಣು ಈಗ ಇದಕ್ಕೆ ಹಿಂಡ್ಕೊಳ್ಳೋಣ. ಎಲ್ಲ ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ ಚಟ್ನಿ ರೆಡಿ ಆಯ್ತು. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ಇದು. ಅನ್ನ, ಚಪಾತಿ, ಭಕ್ರಿಗೆ ಅಷ್ಟೇ ಅಲ್ಲ, ನೀವೇನದ ಇದನ್ನು ದೋಸೆ ಮೇಲೂ ಸ್ಪ್ರೆಡ್ ಮಾಡಿಕೊಂಡು ಈ ಕೆಂಪು ಚಟ್ನಿ ಹಾಕೋತೀವಲ್ಲ ಆ ಟೈಪ್ ಹಾಕೊಂಡು ತಿಂದ್ರೆ ಭಾಳ ರುಚಿ ಇರ್ತದೆ. ಮತ್ತು ಇಡ್ಲಿ ಜೊತೆ ತಿನ್ಬೋದು ನೀವು, ಎಲ್ಲದ್ರ ಜೊತೆನೂ ಈ ಚಟ್ನಿ ಭಾಳ ಟೇಸ್ಟ್ ಆಗ್ತದೆ. ನೋಡಿದ್ರಲ್ಲ ಬೆಳ್ಳುಳ್ಳಿ ಚಟ್ನಿ ಮಾಡೋದು ಎಷ್ಟು ಈಜಿ ಅದ ಮತ್ತು ಟೇಸ್ಟ್ ಅಂದ್ರೆ ಟೇಸ್ಟ್ ಇರ್ತದೆ. ನಿಮಗೆ ಬಾಯಿ ಅದು ಕೆಟ್ಟಾಗ ಈ ಚಟ್ನಿ ಮಾಡ್ಕೊಂಡು ಊಟ ಮಾಡಿದ್ರೆ ಭಾಳ ರುಚಿ ಹತ್ತದ. ತುಪ್ಪ, ಅನ್ನ, ಮೊಸರು ಅನ್ನದ ಜೊತೆ ಮತ್ತು ಚಪಾತಿ, ಭಕ್ರಿ ಎಲ್ಲದಕ್ಕೂ ಹೊಂತದ ಈ ಚಟ್ನಿ. ಮಾಡೋದು ಅಗ್ದಿ ಸರಳದ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.